ಶಿವಕುಮಾರ್ ಸ್ವಾಮೀಜಿಗಳು ಹಣ ಕೊಟ್ಟು ಆಶೀರ್ವಾದ ಮಾಡೋದು ಸುಕ್ಷೇತ್ರ ಸಿದ್ದನಕೊಳ್ಳ ಮಠದ ಪರಂಪರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆಗೋದಕ್ಕೂ ಮುನ್ನ ಶಿವಕುಮಾರ ಶ್ರೀಗಳು ಅವರಿಗೆ ಮುಂದೆ ಸಿಎಂ ಆಗ್ತಾರೆ ಎಂದು ಐದು ನೂರು ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಸಿದ್ದರಾಮಯ್ಯನವರು ನಾಡಿನ ಸಿಎಂ ಆಗಿದ್ದು ಎಲ್ಲರಿಗೂ ಗೊತ್ತು. ಇದಕ್ಕೆ ಈ ವಿಡಿಯೋದಲ್ಲಿ ದೃಶ್ಯವೇ ಸಾಕ್ಷಿ. ಶ್ರೀಗಳ ಬಗ್ಗೆ ಹಾಗೂ ಮಠದ ಪರಂಪರೆ ತಿಳಿಯದೆ ಟ್ರೋಲ್ ಮಾಡೋದು, ಇಲ್ಲ ಸಲ್ಲದ ಕಮೆಂಟ್ ಹಾಕಿ ವೈರಲ್ ಮಾಡೋದು ಸರಿಯಲ್ಲ. ಪೊಲೀಸರು, ರಾಜಕಾರಣಿಗಳು, ನಟರು, ಬಡವರು, ಶ್ರೀಮಂತರು ಎಲ್ಲರನ್ನ ಸಮಾನರಾಗಿ ಕಾಣುವುದು ಶ್ರೀಗಳ ಸಮಾನತಾ ದೃಷ್ಟಿಗೆ ಸಾಕ್ಷಿ. ಪೊಲೀಸರು ಸಮವಸ್ತ್ರ ಧರಿಸಿ ಕಾಲಿಗೆ ನಮಸ್ಕಾರ ಮಾಡುವಾಗಲೂ ಶ್ರೀಗಳು ಡ್ರೆಸ್ ಮೇಲೆ ನಮಸ್ಕಾರ ಮಾಡಬೇಡಿ ಎನ್ನುತ್ತಲೇ ಮಠದ ಪರಂಪರೆಯಂತೆ ಹಣ ನೀಡಿ ಆಶೀರ್ವಾದ ಮಾಡಿದ್ದಾರೆ. ಅದು ಲಂಚವಲ್ಲ. ಇದೇ ರೀತಿ ಯಡಿಯೂರಪ್ಪ, ಈಶ್ವರಪ್ಪ, ವಿ ಸೋಮಣ್ಣ ಹೀಗೆ ಅನೇಕ ಜನರಿಗೆ, ಚಿತ್ರನಟರಿಗೆ ಹಣ ನೀಡಿ ಆಶೀರ್ವಾದ ಮಾಡಿದ್ದಾರೆ. ಮಠದ ಲಿಂಗೈಕ್ಯ ಸಿದ್ದಪ್ಪಾಜಿ ಶ್ರೀಗಳು ಡಾಕ್ಟರ್ ರಾಜ್ಕುಮಾರ್ ಅವರ ಸಂಪತ್ತಿಗೆ ಸವಾಲ್ ಚಿತ್ರೀಕರಣ ವೇಳೆ ಬಂದಾಗ ಅವರಿಗೂ ಹಣ ನೀಡಿ ಆಶೀರ್ವಾದ ಮಾಡಿದರು. ಯಾರೇ ಆಗಲಿ ಮಠದ ಪರಂಪರೆ ಅರಿತು ಮಾತನಾಡುವುದು ಒಳ್ಳೆಯದು ಎಂದು ಮಠದ ಭಕ್ತರಾಗಿ ನಮ್ಮ ಸಲಹೆ.
ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ. ನಾನು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ, ಸಿದ್ದನಕೊಳ್ಳ ಮಠ. ಇವತ್ತು ಒಂದು ವಿಡಿಯೋನ ವೈರಲ್ ಮಾಡಿದ್ರಿ, ಪೊಲೀಸರ ಒಂದು ದುಡ್ಡು ಇಸ್ಕೊಂಡು ನಮಸ್ಕಾರ ಮಾಡೋ ವಿಡಿಯೋ ಭಾಳ ವೈರಲ್ ಆಗಿದೆ. ಅದರಲ್ಲಿ ಯಾವುದೇ ರೀತಿ ಅನ್ಯತಾ ಭಾವಿಸಬಾರ್ದು. ಯಾಕಂದರೆ ನಮ್ಮ ಮಠ ಮೊದಲಿಂದ ಪರಂಪರೆ ದುಡ್ಡು ಕೊಟ್ಟು ಆಶೀರ್ವಾದ ಮಾಡೋದು ಮೊದಲಿಂದ ಇದೆ. ಅರವತ್ತು ವರ್ಷದಿಂದ ನಾವು ಒಂದು ದಿವ್ಸಕ್ಕೆ ದಾಸೋಹಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳಿದ ಹಣವನ್ನು ನಾವು ಭಕ್ತರಿಗೆ ಕೊಟ್ಕೊಂಡು ಭಕ್ತರಲ್ಲಿ ಭಕ್ತರನ್ನ ಬೆಳೆಸುವಂಥ ಮಠ ಇದು. ಹೀಗಾಗಿ ಅದರಲ್ಲಿ ಏನು ಅನ್ಯತಾ ಭಾವಿಸಬಾರ್ದು. ಅವು ಬಾದಾಮಿಯಲ್ಲಿ ನಾನು ಒಂದು ಕಾರ್ಯಕ್ರಮಕ್ಕೆ ಹೊಂಟಾಗ ಅವರು ಅಲ್ಲಿ ಕರ್ತವ್ಯದ ಮೇಲಿದ್ದಾಗ ಆ ಹುಡುಗ ಈಗೇನು ಮುಂದೆ ನಿಂತಿದ್ನಲ್ಲ, ಆ ಹುಡುಗ ನನ್ನ ಹತ್ರ ಬರ್ತಾ ಇದ್ದ ಮೊದಲಿಂದ ಹತ್ತು ವರ್ಷದಿಂದ. ಅವ್ನು ನೋಡಿ ನಾನು ಗಾಡಿ ತಿರುಗಿದೆ. ತಿರುಕುಲೆ ಅವ್ರು ಬಂದು ಯಥಾ ರೀತಿ ಗುರುಗಳು ಅಂದಾಗ ನಮಸ್ಕಾರ ಮಾಡಿದ್ರು. ಆ ಪ್ರಕಾರ ನಾನು ದುಡ್ಡು ಕೊಟ್ಟಿದ್ದೀನಿ. ಅದರಲ್ಲಿ ಏನು ಅನ್ಯತಾ ಭಾವಿಸಬಾರ್ದು. ಇದನ್ನು ದೊಡ್ಡ ಇಶ್ಯೂ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಮಾಡೋದ್ರಾಗ ಏನು ಅರ್ಥ ಇಲ್ಲ. ಯಾಕಂದರೆ ನಾವು ಅವ್ರಿಗೇನು ಲಂಚ ಕೊಟ್ಟಿಲ್ಲ. ಮೊದಲಿಂದ ಅವರು ನಮ್ಮ ಮಠಕ್ಕೆ ನಡ್ಕೊಂಡು ಬಂದಿದ್ದಾರೆ. ಅವರೊಬ್ಬರಿಗೆ ಕೊಟ್ಟಿಲ್ಲ ನಾವು ದುಡ್ಡು. ಈ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲರಿಗೂ ದುಡ್ಡು ಕೊಟ್ಕೊಂಡು ಬಂದಿದ್ದೀವಿ. ಸಿದ್ದರಾಮಯ್ಯನವ್ರಿಗೂ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದ್ದೀವಿ. ಹಾಗೆಯೇ ಯಡಿಯೂರಪ್ಪ ಅವ್ರಿಗೆ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದ್ದೀವಿ. ಅನೇಕ ಜನ ರಾಜಕಾರಣಿಗಳಿಂದ ಹಿಡಿದು ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿಯೊಬ್ಬರಿಗೂ, ಬಡವರಿಂದ ಹಿಡಿದು ದೊಡ್ಡವರಿಗೂ ಕೂಡ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿಗೆ ಅವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂಥ ಪರಂಪರೆ, ಅದನ್ನು ಖರ್ಚು ಮಾಡಿದ್ರೆ ಪರ ಇದೆ. ಅದರಲ್ಲಿ ಯಾವುದೇ ರೀತಿ ಈ ರೀತಿ ವೈರಲ್ ಮಾಡಿ ಆ ಪೊಲೀಸ್ ಇಲಾಖೆಗೆ ಕಳಂಕ ತರುವಂಥದ್ದು ಮಾಡಬಾರ್ದು, ಒಂದು ಮನವಿ ನಮ್ಮದು. ಅದೇನೇ ಇದ್ದರೂ ಈ ಥರ ನಾನು ಕೂಡ ಆ ಹುಡುಗಗೆ ಹೇಳಿದೆ, ಬೇಡಪ್ಪ ಡ್ರೆಸ್ ಮೇಲೆ ನಮಸ್ಕಾರ ಮಾಡಬೇಡ ಅಂತ ಹೇಳಿದೆ ನಾನು. ಅವರ ಅವ್ರ ಭಾವನೆ ಅದು. ನಮ್ಮ ಭಾರತ ಸಂಸ್ಕೃತಿ ಗುರುಗಳ ಕಂಡಾಗ ನಮಸ್ಕಾರ ಮಾಡೋದು ಅವ್ರ ಭಾವನೆ. ಅದನ್ನು ದೊಡ್ಡ ಇಶ್ಯೂ ಮಾಡಿ ಅವರ ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕೋದು ಸರಿಯಲ್ಲ. ಹೀಗಾಗಿ ಪೊಲೀಸ್ ಇಲಾಖೆ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಜರುಗಿಸದೆ ಅವರ ಕುಟುಂಬಕ್ಕೂ ಅನ್ಯಾಯ ಆಗದಂಗೆ ತಾವೆಲ್ಲ ಅದನ್ನು ಗಮನ ಹರಿಸಿ, ನೀವು ಕೂಡ ಭಕ್ತಾದಿಗಳ ವಿನಂತಿ, ಇದನ್ನು ದೊಡ್ಡ ವಿಷಯ ಮಾಡಿ ಅದನ್ನು ದೊಡ್ಡ ಇಶ್ಯೂ ಮಾಡಬಾರ್ದಾಗಿ ನಮ್ಮ ಮಠದ ವತಿಯಿಂದ ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವನು ಆಕ್ಚುಲಿ ಅವರು ನನಗೆ ಬ್ಯಾಟ್ ಸಿದ್ದು ಮಹೇಶ್ ಹೊಸಗೌಡರು ಅವತ್ತೇ ಸಿದ್ದನಕೊಳ್ಳದ ಆಶೀರ್ವಾದ ಮುಂದಿನ ಸಾರಿ ಮುಖ್ಯಮಂತ್ರಿ ಆಗಿ ಬಾದಾಮಿ ಬರ್ತಾರೆ ಅಂತ ಅವತ್ತೇ ಆಶೀರ್ವಾದ ಆಗೈತಿ. ಕೇವಲ ಗುರುಗಳ ಆಶೀರ್ವಾದ ಮಾಡಿದ್ರೆ ಆಗುದಿಲ್ಲ, ನೀವು ಆಶೀರ್ವಾದ ಮಾಡ್ಬೇಕು. ಮಾಡ್ಲಾಡವ ಸ್ವಾಮಿ ಮಕ್ಕಳಂದ್ರೆ ನೀವು, ಯಾಕಂದ್ರೆ ನೀವೆಲ್ಲರ ಆಶೀರ್ವಾದ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದ ಜನತೆ ಆಶೀರ್ವಾದ ಮಾಡಬೇಕು. ಅಂದಾಗ ಮಾತ್ರ ಸಿದ್ದರಾಮಯ್ಯನವರು ಸಿಎಂ ಆಗ್ತಾರೆ. ಒಂದು ಮಾತು ಹೇಳ್ತೀನಿ, ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಬೇಕು. ಯಾಕಂದ್ರೆ ಅವ್ರಿಗೆ ನಾನು ಏನಪ್ಪಾ ಅಂದ್ರೆ, ಇವತ್ತು ಹಣವನ್ನ ಗಳಿಸುವಂತವ್ರು ಸಾವಿರ ಜನ ಸಿಗ್ತಾರೆ, ಸಾವಿರ ಜನ ಸಿಗ್ತಾರೆ. ಆದ್ರೆ ನಿಮ್ಮ ಹೃದಯವನ್ನ ಗೆಲ್ಲುವಂತವ್ರು ಜನನಾಯಕರು ಯಾರಾದ್ರೂ ಇದ್ರೆ ಕಷ್ಟ. ಯಾಕಂದ್ರೆ ಹೃದಯ ಗೆಲ್ಲುವುದಿದೆಯಲ್ಲ, ಅದು ರೊಕ್ಕ ಕೊಟ್ಟರೆ ಸಿಗೋದಿಲ್ಲ. ನೀವು ಸಾವಿರ ಕೋಟಿ ಕೊಟ್ಟರು ಹೃದಯ ಗೆಲ್ಲುವಂತ ಶಕ್ತಿ ಯಾರಲ್ಲೂ ಇಲ್ಲ. ಅಂತ ಒಂದು ವ್ಯಕ್ತಿತ್ವವನ್ನು ಪಡೆದಂತ ಸಿದ್ದರಾಮಯ್ಯನವರು ಮುಂದಿನ ಸಾರಿ ಗ್ಯಾರಂಟಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ವೇಳೆ ಬಹಳ ಆಗೈತಿ, ಮತ್ ಮುಂದೆ ಹೋಗಾರ ಏನ್ ಹಚ್ಕೊಂಡ್ ಕುಂತಾರ ಸಾಂಗ್ ಮಾಡೋರು ನಮಗೂ. ಹೀಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಐತಿ. ಒಂದು ವಿಶೇಷ ಅಂದ್ರ ಅವ್ರಿಗೆ ನಮ್ಮ ಮಠದ ಪರವಾಗಿ ಹೋದ ಸಾರಿ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದ್ದೆ, ಈ ಸರಿನೂ ದುಡ್ಡು ಕೊಟ್ಟು ಆಶೀರ್ವಾದ ಮಾಡ್ತೀನಿ. ನಮ್ಮ ಮಠದ ಗ್ಯಾರಂಟಿ ಸಿಎಂ ಆಗ್ತಾರೆ ಅಂತ.